ಆತ್ಮೀಯ ವೀಕ್ಷಕರೇ, ವಾರ ಭವಿಷ್ಯಕ್ಕೆ ಪ್ರೀತಿಯ ಸ್ವಾಗತ. ಈಗ ನೋಡೋಣ ಮೇಷರಾಶಿಯ ವಾರ ಭವಿಷ್ಯ ಹೇಗೆಲ್ಲ ಇದೆ ಎನ್ನುವುದನ್ನು. ಸ್ನೇಹಿತರೆ, ಮೇಷರಾಶಿಯವರಿಗೆ ಎರಡನೇ ಮನೆಯಲ್ಲಿ ಗುರುಮಂಗಳ ಯೋಗ ಇದೆ. ಇದು ಅವರ ಆರ್ಥಿಕತೆಯನ್ನು, ಉದ್ಯೋಗದ ಸಾಧ್ಯತೆಯನ್ನು ತುಂಬ ಎತ್ತರಕ್ಕೆ ಕೊಂಡೊಯ್ಯುವ ಯೋಗವಾಗಿದೆ. ಗುರು ಎರಡನೇ ಮನೆಯಲ್ಲಿದ್ದಾಗ, ವೃಷಭ ರಾಶಿಯಲ್ಲಿದ್ದಾಗ ಆರ್ಥಿಕ ಲಾಭವನ್ನು ಗೋಚಾರ ಸ್ಥಿತಿಯಲ್ಲಿ ತಂದುಕೊಡ್ತಾನೆ. ಅದೇ ರೀತಿ ನಾಲ್ಕನೇ ಮನೆಯಲ್ಲಿ ರವಿ ಇದ್ದಾನೆ. ಸ್ವಲ್ಪ ರೋಗ, ಶತ್ರುಬಾಧೆ, ವ್ಯಾಪಾರದಲ್ಲಿ ಸಣ್ಣ ಪುಟ್ಟ ಕಿರಿಕಿರಿಗಳು ಉಂಟಾಗುವ ಸಾಧ್ಯತೆ ಇರುತ್ತೆ. ಅದಕ್ಕಾಗಿ ನೀವು ಬೆಳಗ್ಗೆ ಎದ್ದು ಸೂರ್ಯನ ನಮಸ್ಕಾರವನ್ನು ತಪ್ಪದೇ ಮಾಡುತ್ತಾ ಬನ್ನಿ. ಎಲ್ಲ ಕಿರಿಕಿರಿಗಳು ಆಟೋಮೆಟಿಕ್ಕಾಗಿ ದೂರವಾಗ್ತಾ ಹೋಗ್ತವೆ. ಇನ್ನು ಸ್ನೇಹಿತರೆ, ಐದನೇ ಮನೆಯಲ್ಲಿ ಬುಧ ಮತ್ತು ಶುಕ್ರರ ದ್ವಿಗ್ರಹ ಯೋಗ ಇದೆ. ಎರಡೂ ಗ್ರಹಗಳು ಮಿತ್ರರಾಗಬೇಕು. ಹೀಗಾಗಿ ನಿಮ್ಮ ಜಾತಕದಲ್ಲಿ, ನಿಮ್ಮ ಕುಂಡಲಿಯಲ್ಲಿ ಒಳ್ಳೆಯ ಪ್ರಭಾವವನ್ನು ಇವು ಬೀರಲಿವೆ. ಆರನೇ ಮನೆಯಲ್ಲಿ ಕೇತು ಇದ್ದಾನೆ ಸ್ನೇಹಿತರೆ. ಉದ್ಯೋಗದಲ್ಲಿ ಒಳ್ಳೆಯ ಪ್ರಗತಿಯನ್ನು ನಿಮಗೆ ತಂದುಕೊಡ್ತಾನೆ. So be prepare to take new challenges. ಹೊಸ ಹೊಸ ಸಾಹಸಗಳ ಕಡೆಗೆ ಕೈಚಾಚಿ, ಹೊಸ ಹೊಸ ಗುರಿಗಳನ್ನು ಬೆನ್ನಟ್ಟಿ ಉದ್ಯೋಗದಲ್ಲಿ ಒಳ್ಳೆಯ ಲಾಭವಿದೆ ಸ್ನೇಹಿತರೆ. ಏಳನೇ ಮನೆಯಲ್ಲಿ ಚಂದ್ರ ಇದ್ದಾನೆ. ಸೊ ನಿಮ್ಮ ಕುಟುಂಬದಲ್ಲಿ ಒಳ್ಳೆಯ ನೆಮ್ಮದಿ, ಸಂತೋಷ, ಖುಷಿತನವನ್ನು ಚಂದ್ರ ತಂದುಕೊಡಲಿದ್ದಾನೆ. ಸೊ ಚಂದ್ರನ ಆರಾಧನೆಯನ್ನು ಮಾಡಿ. ಸೋಮವಾರ ಚಂದ್ರನಿಗೆ ವಿಶೇಷವಾದಂತಹ ಪೂಜೆಯನ್ನು ಸಲ್ಲಿಸಿ ನಿಮ್ಮ ಕುಟುಂಬದ ಸಾಮರಸ್ಯ ಇನ್ನೂ ಕೂಡ ಹೆಚ್ಚಾಗುತ್ತೆ. ಅದೇ ರೀತಿ ಹನ್ನೊಂದನೇ ಮನೆಯಲ್ಲಿ ಶನಿದೇವನಿದ್ದಾನೆ. ಶನಿದೇವನು ಹನ್ನೊಂದನೇ ಮನೆಯಲ್ಲಿದ್ದಾಗ ಉದ್ಯೋಗದ ಪ್ರಗತಿ, ಆರ್ಥಿಕತೆಯ ಪ್ರಗತಿ, ಆರೋಗ್ಯದ ಪ್ರಗತಿಯನ್ನು ತಂದುಕೊಡ್ತಾನೆ. ಸೊ ಶನಿ ನಿಮಗೆ ಒಳ್ಳೆಯ ಸ್ಥಾನದಲ್ಲಿದ್ದಾನೆ ಅಂತ ಹೇಳಬಹುದು. ರಾಹು ಹನ್ನೊಂದನೇ ಮನೆಯಲ್ಲಿದ್ದಾನೆ ಮತ್ತು ಅವನು ಕೂಡ ನಿಮಗೆ ಉತ್ತರೋತ್ತರವಾದಂತಹ ಅಭಿವೃದ್ಧಿಯನ್ನು ಕೊಡಲಿಕ್ಕೆ ಸನ್ನದ್ಧನಾಗಿದ್ದಾನೆ. ಈ ವಾರವನ್ನು ಮೇಷರಾಶಿಯವರ ವಾರ ಅಂತ ಕೂಡ ಹೇಳಬಹುದು. ಸೊ ಈ ವಾರವನ್ನು ನೀವು ಲಾಭವಾಗಿಸಿಕೊಳ್ಳಿ, ಮುಂದೆ ಬನ್ನಿ ಅಂತ ನಾವು ಕಾತ್ಯಾಯಿನಿ ದೇವಿಯಲ್ಲಿ ಪ್ರಾರ್ಥಿಸುತ್ತೇವೆ. ಬಂಧುಗಳೇ, ನಿಮಗೆ ನಮ್ಮ ವಿಡಿಯೋ ಇಷ್ಟವಾಗಿದ್ದರೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಅದೇ ರೀತಿ ನಿಮ್ಮ ಅಭಿಪ್ರಾಯಗಳನ್ನು, ನಿಮ್ಮ ಹೆಸರು ಮತ್ತು ನಿಮ್ಮ ರಾಶಿಯನ್ನು ಕಾಮೆಂಟ್ ಸೆಕ್ಷನ್ನಲ್ಲಿ ನಮಗೆ ತಿಳಿಸಿ ಮತ್ತು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.